ನಮ್ಮ ಬೆಳಗಾವಿಯಿಂದ ಪ್ರತಿ ಶುಕ್ರವಾರ ಬೆಳಗಾವಿಯಿಂದ ಹೈದರಾಬಾದಕ್ಕೆ ಒಂದು ಟ್ರೈನ್ ಐತಿ. ಆ ಟ್ರೈನ ಮಂತ್ರಾಲಯಕ್ಕೆ ಹೋಗತಿ. ಯಾರೆಲ್ಲ ಹೋಗ್ಬೇಕು ಅನ್ಕೊಂಡಿದ್ರಲ್ಲ ಅವರ ಪ್ರತಿದಿನ ಶುಕ್ರವಾರ ಈ ಟ್ರೈನ್ ಐತಿ, ಈ ಟ್ರೈನಿಗೆ ಹೋಗ್ರಿ. ಇದು ನೇರವಾಗಿ ಮಂತ್ರಾಲಯ ರೋಡ್ಗೆ ಹೋಗತಿ ಟ್ರೈನ. ನಮ್ಮ ಬೆಳಗಾವಿ, ಹುಬ್ಬಳ್ಳಿ, ಗದಗ, ಕೊಪ್ಪಳ ಮಾರ್ಗವಾಗಿ ಈ ಟ್ರೈನ ಮಂತ್ರಾಲಯಕ್ಕೆ ಹೋಗ್ತೈತಿ. ಕರೆಕ್ಟ್ ಈ ಟ್ರೈನ ನಮ್ಮ ಬೆಳಗಾವಿಯಿಂದ ಒಂದು ಗಂಟೆಗೆ ಮಧ್ಯಾಹ್ನ ಬರ್ತೈತಿ. ಅದೇ ದಿನ ರಾತ್ರಿ ಹನ್ನೊಂದುವರೆಗೆ ಮಂತ್ರಾಲಯ ರೋಡ್ ತಲ ತಲುಪ್ತೈತಿ. ಅಲ್ಲಿ ಮಂತ್ರಾಲಯ ರೋಡಿಗೆ ಹೋಗಿ ಇಳ್ಕೊಂಡು ಅಲ್ಲಿಂದ ಸೀದಾ ಹೊರಗಡೆ ಬಂದ್ರೆ ಆಟೋ ಮತ್ತು ರಿಕ್ಷಾಗಳು ಇರ್ತಾವೆ. ಅಲ್ಲಿಂದ ಮೂವತ್ತು ರೂಪಾಯಿ ಕೊಟ್ಟು ಒಂದು ರಿಕ್ಷಾ ಹಿಡ್ಕೊಂಡ್ರಿ ಅಂದ್ರೆ ಅಲ್ಲಿಂದ ಒಂದು ಹದಿನೈದು ಕಿಲೋಮೀಟ್ರ್ ಮಂತ್ರಾಲಯ ಆಕೈತಿ. ಮಂತ್ರಾಲಯಕ್ಕೆ ಹೋಗಿ ಇಳಿಸ್ತಾರೆ. ಅಲ್ಲಿ ಹೋಗಿ ರೂಮ್ ಮಾಡೋರಿದ್ರೆ ರೂಮ್ ಮಾಡಿರಿ, ಇಲ್ಲಪ್ಪ ಅಂದ್ರೆ ನೀವು ಆನ್ಲೈನ್ ಒಳಗೆ ರೂಮ್ ಬುಕ್ ಮಾಡ್ಕೊಂಡ್ರಿ ಅಂದ್ರೆ ಅದ ರೂಮಿಗೆ ಹೋಗ್ರಿ. ಹೋಗಿ ಎಲ್ಲ ಇಟ್ಕೊಂಡು ಇಟ್ಟಾದ್ಮೇಲೆ ಹೊಳಿಗೆ ಹೋಗ್ರಿ. ಹೊಳಿಗೆ ಹೋಗಿ ಅಲ್ಲಿ ಜಳಕ ಮಾಡಿ ಬೆಳಗ್ಗೆ ಕರೆಕ್ಟ ಐದುವರೆಗೆ ಪೂಜಾರಿಗಳು ಬಂದು ಪೂಜೆ ಮಾಡಿ ಮಂತ್ರಾಲಯ ದೇವರದ ದೇವಸ್ಥಾನದ ಬಾಗಲ ತೆಗಿತಾರೋ ಅವಾಗ ದರ್ಶನ ಮಾಡ್ಕೊಳ್ಳಿ. ಇಲ್ಲಪ್ಪ ಅಂತಂದ್ರೆ ಹೋಗಿ ನಾವು ರೆಸ್ಟ್ ಮಾಡ್ತೇವಂದ್ರೆ ರೂಮ್ ಒಳಗೆ ರೆಸ್ಟ್ ಮಾಡಿ ಒಂದೆರಡು ಅವರ್ ಬಿಟ್ಕೊಂಡು ಆದಮೇಲೆ ಸ್ನಾನ ಮಾಡಿ ಮಂತ್ರಾಲಯಕ್ಕೆ ದೇವರ ದರ್ಶನಕ್ಕೂ ಬರ್ಬೋದು. ನಿಮ್ಗೆ ಹೆಂಗೆ ಅನುಕೂಲ ಆಗ್ತೈತಿಲ್ಲ ಹಂಗೆ ನೀವು ಬರ್ಬೋದು.